ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮದರ್ಸ್ ಮೀಡಿಯಾಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಮ ಈ ಕೆಲವೊಂದು ವ್ಯಕ್ತಿಗಳಿಗೆ ಏನಾಗುತ್ತೆ ಅಂತ ಗೊತ್ತಾಗೋದಿಲ್ಲ. ಯಾಕೆ ಈ ವಿಷಯ ನಾನು ಮಾತಾಡ್ತಿದ್ದೀನಿ ಅಂದರೆ, ಈ ವ್ಯಕ್ತಿಗಳ ಮನಸ್ಥಿತಿಯೇ ವಿಚಿತ್ರ. ಆ ವ್ಯಕ್ತಿಗಳಿಗೆ ಏನು ಹೇಳಬೇಕು, ಏನು ಪದ ಬಳಸಬೇಕು ಅನ್ನೋದೇ ನಾನು ಯೋಚನೆ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ, ಯು ಟಿ ಖಾದರ್ ಅವರು ದ ಒಂದು ಹರಕೆ ಕೋಲನ್ನು ಕೊಟ್ಟರು. ಅದು ಅವರ ಪ್ರೀತಿ, ಅವರ ನಂಬಿಕೆ. ಯಾಕೆಂದರೆ ತುಳುನಾಡಿನ ನಂಬಿಕೆ. ಅದನ್ನು ವಿರೋಧ ಮಾಡೋರು ಎಷ್ಟೋ ಜನ, ಇದನ್ನು ರಾಜಕೀಯವಾಗಿ ಅವರು ತೋರಿಸ್ಕೊಳ್ತಾ ಇದ್ದಾರೆ ಅಂತ ನಾಟಕ ಮಾಡ್ತಾರೆ ಅಂತ ಎಷ್ಟೋ ಜನ, ಈ ಥರ ಎಲ್ಲ ಆಪಾದನೆಗಳು ಅವ್ರ ಮೇಲೆ ಬರ್ತಾಯಿದೆ. ನಿಜವಾಗೂ ನಾವು ಅಬ್ಸರ್ವ್ ಮಾಡಿದಾಗ ಅವರು ಯಾವತ್ತಾದರೂ ಇಲ್ಲಿಯ ದೈವ ದೇವರುಗಳ ಬಗ್ಗೆ ಮಾತಾಡಿದಾರಾ? ಅವರು ಇಷ್ಟು ಇಷ್ಟು ವರ್ಷದ ರಾಜಕೀಯ ಇದರಲ್ಲಿ ಮಾತಾಡಿದ್ದಾರಾ? ಅವರು ದೈವ ದೈವ ದೇವರುಗಳಿಗೆ ನೇಮ ಕೋಲಕ್ಕೆ ಯಾವತ್ತಾದರೂ ಬೇರೆಯವ್ರ ಥರ ನಾಯಕರ ಥರ ನಾಟಕ ಮಾಡಿದ್ದಾರಾ? ಅಂದರೆ ಬೇರೆ ಮುಸ್ಲಿಂ ರಾಜಕಾರಣಿಗಳ ಥರ ಇವ್ರು ನಾಟಕ ಮಾಡಿದ್ದಾರಾ? ಇಲ್ಲ. ಅವರು ನಿರಂತರವಾಗಿ ಆ ಸೇವೆಗಳನ್ನು, ಪ್ರಸಾದಗಳನ್ನು ಎಲ್ಲರೂ ಸೇ ಪಡ್ಕೊತಾನೆ ಬಂದಿದ್ದರು. ಅವ್ರು ಯಾವತ್ತೂ ದಕ್ಷಿಣ ಕನ್ನಡದಲ್ಲಿ ನಾ ದೈವಗಳ ಹಾಗೆ ಅದು ಹೀಗೆ ಅಥವಾ ದೇವ್ರ ಹಾಗೆ ಅದರ ಬಗ್ಗೆ ಮಾತಾಡಲೇ ಇಲ್ಲ. ಅವರ ನಂಬಿಕೆ ಅವ್ರನ್ನ ಇವತ್ತು ಈ ಒಂದು ಉನ್ನತ ಹುದ್ದೆಗೆ ಬಂದಿದ್ದಾರೆ, ಅವ್ರು ಸ್ಪೀಕರ್ ಇವತ್ತು ಆಗಿದ್ದಾರೆ. ಕಾರಣ ಅವ್ರು ಯಾಕೆ ಒಳ್ಳೆ ವ್ಯಕ್ತಿ ಆಗಿದ್ದಾರೆ ಅಂದರೆ ಅದೇ ಕಾರಣದಿಂದ. ಅವರು ಪಕ್ಷ ಯಾವುದೇ ಇರಲಿ, ಆದರೆ ಅವರ ಮನಸ್ಥಿತಿ ಇದೆಯಲ್ಲ ತುಂಬ ಒಳ್ಳೆಯದಿದೆ. ಕಾಂಗ್ರೆಸ್ ಪಕ್ಷ ಅಂದ ತಕ್ಷಣ ಈ ಪಕ್ಷನೇ ಸರಿ ಇಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ಪಕ್ಷ ಸರಿ ಇಲ್ಲದೆ ಇರ್ಬೋದು, ಆದರೆ ಅಲ್ಲಿರೋ ವ್ಯಕ್ತಿಗಳು ಸರಿ ಇರ್ತಾರೆ. ಅದಕ್ಕೆ ಉದಾಹರಣೆ ಯಾರು ಅಂದರೆ ನಮಗೆ ಯು ಟಿ ಖಾದರ್ ಅವರು. ಅದಕ್ಕೆ ಇವ ನಮ್ಮ ದಕ್ಷಿಣ ಕನ್ನಡದವರು ಅವ್ರು ಯಾಕೆ ಕೊಡ್ತಾರೆ? ಕೆಲವೊಂದು ವಿರೋಧ ಮಾಡಬೇಕು ಅಂತೇಳಿ ವಿರೋಧ ಮಾಡುವಂಥ ಮನಸ್ಥಿತಿಯವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಅವ್ರು ಕೊಟ್ಟಿದ್ದು ಸರಿಯಲ್ಲ, ಅವರು ಮುಸ್ಲಿಂ ವ್ಯಕ್ತಿ, ಯಾರೋ ಯಾವುದಾದ್ರು ದೈವ ಹೇಳಿದೆ ಅವ್ರು ಕೊಡಬಾರ್ದು, ಆ ಧರ್ಮದವ್ರು ಕೊಡಬಾರ್ದು, ಈ ಧರ್ಮದವ್ರು ಕೊಡಬಾರ್ದು. ಯಾರಿಗೆ ಭಕ್ತಿ ಇದೆ, ಯಾರಿಗೆ ನಂಬಿಕೆ ಇದೆ, ಧರ್ಮ ಜಾತಿ ಅದನ್ನು ನೋಡೋದಿಲ್ಲ, ಒಳ್ಳೆ ಮನಸ್ಸನ್ನು ಅಷ್ಟೇ ದೈವ ದೇವರುಗಳು ನೋಡೋದು. ಅದರಿಂದ ಅವ್ರಿಗೆ ಒಳ್ಳೆ ಮನಸ್ಸಿತ್ತು, ಅವ್ರು ಕೊಟ್ಟಿದ್ದಾರೆ, ಅದರಿಂದ ಅವರಿಗೆ ಒಳ್ಳೆಯದಾಗ್ತಾ ಇದೆ, ಅದು ಮುಂದೂ ಒಳ್ಳೆಯದಾಗುತ್ತೆ. ಅವರು ರಾಜಕೀಯ ಬಹುಶಃ ಉದ್ಬಲ ಆಗ್ತಾಯಿದೆ, ಅದಕ್ಕೆ ಖಂಡಿತ ಅವ್ರು ಕೊಡ್ತಾ ಬರ್ತಾ ಇದ್ದಾರೆ. ಅವ್ರು ಒಳ್ಳೆತನನೇ ಅವ್ರು ಕಾಪಾಡ್ತಾ ಇದೆ. ಬೇರೆಯವ್ರ ಥರ ನಾಟಕೀಯವಾಗಿ ಇದು ಮಾಡೋದು, ಹಿಂದೂ ಧರ್ಮನ ಜರಿಯುವುದು, ಆ ಥರದ್ದು ಯಾವ ಕೆಲಸಗಳಾದರೂ ಮಾಡಿದರೆ ಆವಾಗ ಅವ್ರನ್ನ ಅಪೋಸ್ ಮಾಡಿ, ಅವ್ರನ್ನ ವಿರೋಧ ಮಾಡಿ ಒಪ್ಕೊಳ್ಳೋಣ. ಅದು ಬಿಟ್ಟು ಅವರು ಹರಕೆ ಕೋಲ ಕೊಟ್ಟಿದ್ದನ್ನೇ ವಿರೋಧ ಮಾಡೋದು ಎಷ್ಟು ಸರಿ? ನಮ್ಮಲ್ಲಿ ನಾವು ಪ್ರಶ್ನೆ ಮಾಡಬೇಕು. ಬೇರೆ ಒಬ್ಬರು ಧರ್ಮವರು ನನ್ನ ನಮ್ಮ ದೈವ ದೇವರುಗಳನ್ನು ನಂಬ್ತಾ ಇದ್ದಾರೆ, ಅವರಿಗೆ ಅದರಿಂದ ಒಳ್ಳೆಯದಾಗಿದೆ, ನಾವು ಸಂತೋಷ ಪಡಬೇಕು, ನಮ್ಮ ದೈವ ದೇವರುಗಳಿಗೆ ಅಂಥ ಶಕ್ತಿ ಇದೆ ಅಂಥೇಳಿ. ಆದ್ದರಿಂದ ನೂರಾರು ಜನ ಇನ್ನೂ ಬೇರೆ ಧರ್ಮದವ್ರು ನಮ್ಮ ನಾವು ಅವ್ರು ಮಾಡಿದ್ದೇ ಸರಿ ಇಲ್ಲ ಅಂತ ಹೇಳಿದರೆ ಬೇರೆ ಧರ್ಮದವ್ರಿಗೆ ನಂಬಿಕೆ ಇದ್ದರೂ ಅವರು ತೋರಿಸ್ಕೊಳ್ಳೋಕೆ ಬರೋದಿಲ್ಲ, ಯಾಕೆಂದರೆ ನಾವು ವಿರೋಧ ಮಾಡ್ತೀವಿ ಅಂತ. ಎಷ್ಟೋ ಜನಕ್ಕಿದೆ ನಂಬಿಕೆ. ನಾವು ನೋಡುವ ಎಷ್ಟೋ ಸ್ನೇಹಿತರಿಗೆ ಅವು ದೈವ ದೇವರು ನಾಗನ ಹಾವು ಹುತ್ತ ಅದನ್ನೆಲ್ಲ ಮುಟ್ಲಿಕ್ಕೆ ಇವತ್ತು ಬೇರೆ ಧರ್ಮದವ್ರು ಹೆದರ್ತಾರೆ. ಯಾಕೆಂದರೆ ಅವ್ರಿಗೆ ಭಕ್ತಿ, ಭಯ ಭಕ್ತಿ ಇದೆ, ಅದರಲ್ಲಿ ಸತ್ಯ ಸತ್ಯ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಅದರಿಂದ ಆದರೆ ನಾವು ವಿರೋಧ ಮಾಡೋಕ್ಕಿಂತ ಮೊದಲು ಯೋಚನೆ ಮಾಡಬೇಕಂತ ನನ್ನ ಅನಿಸಿಕೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.